ಚನ್ನರಾಯಪಟ್ಟಣದ ಚನ್ನಕೇಶವ ದೇವಾಲಯದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ಮೂಲ ವಿಗ್ರಹಕ್ಕೆ ವೆಂಕಟೇಶ್ವರನ ಅಲಂಕಾರ ಮಾಡಿದ್ದು ಬಹಳ ವೈಭವದಿಂದ ವೈಕುಂಠ ಏಕಾದಶಿ ನೆರವೇರುತ್ತಿದ್ದು, ಸಾವಿರಾರು ಮಂದಿ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆಯುತ್ತಿದ್ದಾರೆ. ವೈಕುಂಠ ಏಕಾದಶಿಯ ಅಂಗವಾಗಿ ದೇವಾಲಯವನ್ನು ಬಹಳ ವಿಜೃಂಭಣೆಯಿಂದ ಅಲಂಕಾರ ಮಾಡಿದ್ದು, ದೇವಾಲಯದ ಭಕ್ತರು ರಾತ್ರಿಯವರೆಗೂ ದೇವರ ದರ್ಶನ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ.
ಕೆಲವರು ಒಂದಿಬ್ರು ಕರ್ಕೊಂಡು ಹೋಗ್ಬೇಕಲ್ಲ, ಹೇಳ್ತೀನಿ.
ಜಯ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ. ಚೆಲ್ಲಿದರು ಮಲ್ಲಿಗೆಯ.
ಚನ್ನಕೇಶವ ಸ್ವಾಮಿ ಸನ್ನಿಧಿ, ಚನ್ನರಾಯಪಟ್ಟಣ ಕೋಟೆ. ಈ ದೇವಸ್ಥಾನ ಸಾವಿರದ ಮುನ್ನೂರು ವರ್ಷಗಳ ಇತಿಹಾಸ ಈ ದೇವಸ್ಥಾನಕ್ಕೆ ಇದೆ. ಇಲ್ಲಿ ನಾವು ಈ ಚನ್ನಕೇಶವನಿಗೆ ಶ್ರೀನಿವಾಸ ದೇವರ ಅಲಂಕಾರ ವೈಕುಂಠ ಏಕಾದಶಿಯನ್ನ ಆ, ಪ್ರಾರಂಭ ಮಾಡಿ ಇಂದಿಗೆ ಮೂವತ್ತೊಂದು ವರ್ಷಗಳಾಯಿತು. ತಿರುಪತಿಯ ಮುಖ್ಯ ಅರ್ಚಕರ ಪ್ರಧಾನ ಅರ್ಚಕರಾಗಿದ್ದಂತಹ ಶ್ರೀ ನಾರಾಯಣಾಚಾರ್ಯರು ಬಂದು ಮೊದಲ ಬಾರಿಗೆ ಇಲ್ಲಿ ಈ ಈ ಪಚ್ಚಕರ್ಪೂರದ ನಾಮವನ್ನ ದೇವರಿಗೆ ಧರಿಸಿದ್ರು. ಅಂದಿನಿಂದ ಅವರು ಆ ಸಾನ್ನಿಧ್ಯ ಇದ್ದರೆ ಮಾತ್ರ ಇದನ್ನ ನಾನು ಧರಿಸ್ತೀನಿ, ಇಲ್ಲಿದ್ರೆ ಧರಿಸೋದಿಲ್ಲ ಅಂತ ಹೇಳಿ ಅವರೇ ಆ ಗರ್ಭಗುಡಿಯೊಳಗೆ ಕ್ಲೋಸ್ ಬಾಗಿಲನ್ನ ಮುಚ್ಕೊಂಡು ಒಳಗಡೆ ಇದ್ರು. ಆಮೇಲಿಂದ ಅದನ್ನ ದೇವರಿಗೆ ಧರಿಸಿದ್ರು ಮೊದಲನೇ ಬಾರಿಗೆ. ಅವತ್ತಿನಿಂದ ಇವತ್ತಿನವರೆಗೆ ನಾವು ಅದೇ ಕ್ರಮವನ್ನು ಅನುಸರಿಸ್ಕೊಂಡು ಬರ್ತಾ ಇದ್ದೀವಿ. ಇದು ಚನ್ನಕೇಶವ. ಇವತ್ತು ಈ ವೈಕುಂಠ ಏಕಾದಶಿ ದಿವಸ ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಒಂದು ದಿನಕ್ಕೆ ಇಲ್ಲಿಗೆ ಭೇಟಿ ಕೊಡ್ತಾರೆ. ಬೆಳಿಗ್ಗೆ ಸುಮಾರು ಈಗಾಗಲೇ ಒಂದು ನಾಲ್ಕೈದು ಸಾವಿರ ಜನ ಭೇಟಿ ಕೊಟ್ಟಿದ್ದಾರೆ. ರಾತ್ರಿ ಮಧ್ಯಾಹ್ನ ಮೂರರಿಂದ ಐದು ಗಂಟೆ ತನಕ ಇದು ಕ್ಲೋಸ್ ಇರುತ್ತೆ ದೇವಸ್ಥಾನ. ಆ ಸಮಯದಲ್ಲಿ ದಯವಿಟ್ಟು ಬರಬೇಡಿ. ಮತ್ತೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ತನಕ ಜನ ಇರೋ ತನಕನೂ ಬಾಗಿಲು ತೆಗೆದಿರುತ್ತೆ. ಹಾಗಾಗಿ ಮಧ್ಯಾಹ್ನ ಮೂರರಿಂದ ಐದು ಬಾಗಿಲು ಹಾಕಿರುತ್ತೆ ದೇವಸ್ಥಾನ. ಆ ಸಮಯದಲ್ಲಿ ಭೇಟಿ ಕೊಡಬೇಡಿ. ನನ್ನ ಅನಂತರ ಬಂದು ಎಲ್ಲರೂ ಭಗವಂತನ ದರ್ಶನವನ್ನ ಮಾಡಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ.